Friends, welcome to R V tailoring and Aari embroidery. ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ಮಾರ್ಕಿಂಗ್ ವಿಡಿಯೋನ ತೋರಿಸ್ಕೊಟ್ಟಿದ್ದೆ. ಆ ಮಾರ್ಕಿಂಗ್ ವಿಡಿಯೋಗೆ ನಾನು ಇವತ್ತು ಆರಿ ರಿಂಗ್ಗೆ ನಾನು ಫಿಕ್ಸ್ ಮಾಡ್ತಿದ್ದೀನಿ. ಆರಿ ರಿಂಗ್ಗೆ ಫಿಕ್ಸ್ ಮಾಡಬೇಕಾದ್ರೆ ಈ ಅಳತೆಗೆ ನಾವು ಎಷ್ಟು ಅಳತೆಯ ರಿಂಗನ್ನು ತಗೋಬೇಕು, ಜೊತೆಗೆ ಅದನ್ನು ಹೇಗೆ ಫಿಟ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಆದಷ್ಟು ಚಿಕ್ಕ ವಿಡಿಯೋದಲ್ಲೇ ಇರುತ್ತೆ ಎಲ್ಲ. ಈ ವಿಡಿಯೋನ ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ತುಂಬಾ ಲಾಭ. ಯಾಕೆ ಅಂತೀರಾ, ಈಗ ಇಷ್ಟು ಅಳತೆಗೆ ನಮಗೆ ಎಷ್ಟು ರಿಂಗ್ ಎಷ್ಟು ಅಳತೆಯ ರಿಂಗನ್ನು ತಗೋಬೇಕು ಅಂತ ಗೊತ್ತಿರಲ್ಲ. ಹಾಗಾಗಿ ಪ್ಲೀಸ್ ಕೊನೆವರೆಗೂ ವಿಡಿಯೋನ ನೋಡಿ, ಇದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಆಗಿದ್ರೆ ನೋಡೋಣ. ಈಗ ನೋಡಿ, ಇದಕ್ಕೆ ನೋಡ್ಬೋದು, ಇದು ನಮಗೆ ಈ ಅಳತೆಗೆ ನಮಗೆ ಎಷ್ಟು ಇಂಚಿನ ರಿಂಗ್ ಬೇಕಂತಂದರೆ ಇಲ್ಲಿ ನೋಡ್ಬೋದು, ಕಾಣಿಸ್ತಿದೆಯಾ ನಮಗೆ ಹದಿನೆಂಟು ಹದಿನೆಂಟು ಇಂಚಿನ ಹದಿನೆಂಟು ಇಂಚಿನ ರಿಂಗು ಬೇಕಾಗತ್ತೆ. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಅಳತೆಯ ರಿಂಗು ಬೇಕು ಇದಕ್ಕೆ, ಇಷ್ಟು ಅಳತೆಗೆ. ನೆಕ್ ಇಲ್ಲಾಂದರೆ ನೆಕ್ಕಲ್ಲೆಲ್ಲ ನಾವು ಅಳತೆಯನ್ನು ಮಾಡೋದಕ್ಕೆ, ಸ್ಟಿಚಿಂಗನ್ನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇಷ್ಟು ಅಳತೆದು ಬೇಕು. ಈಗ ನೋಡಿ, ಯಾವ ರೀತಿ ಫಿಟ್ಟಾಗಿ ಇದನ್ನು ಫಿಟ್ ಮಾಡ್ಕೊಳ್ಳೋದು ಅಂದರೆ ಈ ರೀತಿ ಕೆಳಗಡೆ ಹಾಕೋಬೇಕು. ಈ ರೀತಿ ನೀಟಾಗಿ ಈ ರೀತಿ ಹಾಕ್ಕೊಂಬಿಟ್ರೆ ನೋಡಿ, ಇಷ್ಟು ಅಳತೆ ಕಂಪಲ್ಸರಿ ಬೇಕೇ ಬೇಕು. ನೀವು ಹದಿನಾರು ಇಂಚು ಅದಕ್ಕಿಂತ ಕಡಿಮೆ ಇಂಚು ತಗೊಂಡ್ರೆ ಆಗೋದಿಲ್ಲ, ನಿಮ್ಗೆ ಇಷ್ಟು ಇಂಚೊಂದು ಬೇಕೇ ಬೇಕಾಗತ್ತೆ. ನೋಡಿ, ಈಗ ಇದಕ್ಕೆ ಮೇಲ್ಗಡೆ ಈ ರಿಂಗನ್ನು ಹಾಕ್ಕೊಳ್ಳೋದು, ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಸುತ್ತ ಅದನ್ನು ಸೇರಿಸ್ಕೋಬೇಕು. ಫಸ್ಟು ಫಸ್ಟು ನಿಮ್ಮ ಕೆಲಸ ಸಿಂಪಲಾಗಿ ಒಂದು ರಫಾಗಿ ನಾವು ಡ್ರಾ ಮಾಡ್ಕೋತೀವಲ್ಲ, ಆ ರೀತಿ ಫಸ್ಟು ಸೇರಿಸ್ಕೊಂಬಿಡಬೇಕು. ಫಸ್ಟು ಸಿಂಪಲಾಗಿ ಸೇರಿಸ್ಕೊತಾ ಇದ್ದೀನಿ ನಾನು. ನೋಡಿ, ಫಸ್ಟು ಈ ರೀತಿ ಸಿಂಪಲಾಗಿ ಸೇರಿಸ್ಕೊಂಬಿಡೋದು. ಸೇರಿಸ್ಕೊಂಡಿದ್ದಾದ ನಂತರ ಅದನ್ನು ಫಿಟ್ ಮಾಡ್ಕೋಬೇಕು. ನೀಟಾಗಿ ಅಳತೆಯನ್ನು ಫಿಟ್ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಎಳ್ಕೋಬೇಕು. ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಆಗೋದ್ರಿಂದ ಆದಷ್ಟು ಸೆನ್ಸಿಟಿವ್ ಇರುತ್ತೆ, ತುಂಬಾ ಸ್ಮೂತ್ ಇರುತ್ತೆ ಬಟ್ಟೆ. ಆದಷ್ಟು ನಾವು ಕೇರ್ಫುಲ್ಲಾಗಿ ಹ್ಯಾಂಡ್ಲು ಮಾಡಬೇಕಾಗತ್ತೆ, ಇಲ್ಲಾಂದರೆ ಕಸ್ಟಮರು ಹೊಸ ಸೀರೆನೇ ತಂದು ಕೊಡಿ ನಮಗೆ ಅನ್ನುವಂಥದ್ದು ಇರುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನೀವು ಫುಲ್ ವಿಡಿಯೋನ ನೋಡಬೇಕು ಅಂತ ಹೇಳುವಂಥದ್ದು. ಈ ಸಣ್ಣ ಸಣ್ಣ ಟಿಪ್ಸನ್ನು ತಿಳ್ಕೊಬೇಕಾಗತ್ತೆ ನೀವು. ಜೊತೆಗೆ ನೀವು ರಾ ರಿಂಗನ್ನು ತಂದು ನಾವು ರಾಗೆ ಅದನ್ನು ಸೇರಿಸ್ತೀವಿ ಅನ್ನೋ ಹಾಗಿಲ್ಲ. ಇಲ್ಲಿ ನೋಡಿ, ಇದಕ್ಕೆ ಬಟ್ಟೆಯನ್ನು ಸುತ್ಕೋಬೇಕು. ಈ ರೀತಿ ಸೆನ್ಸಿಟಿವ್ ನಮಗೆ ಬ್ಲೌಸ್ ಪೀಸ್ ಬಂದಾಗ ಅದು ಯಾವುದೇ ರೀತಿ ಏಟ್ ಆಗದೆ ಇರೋ ರೀತಿ ರೀತಿ ಅಂದರೆ ಸ್ಕ್ರಾಚ್ ಆಗದೆ ಇರೋ ರೀತಿಯಲ್ಲಿ ನಾವು ಅದನ್ನು ನಾವು ವರ್ಕನ್ನು ಮಾಡಿ ಕೊಡಬೇಕಾಗತ್ತೆ. ವರ್ಕು ಫಿನಿಶಿಂಗ್ ನೀಟಾಗಿ ಬರೋದ್ರ ಜೊತೆಗೆ ನಮಗೆ ಬಟ್ಟೆ ಏನು ಕೊಟ್ಟಿರ್ತಾರಲ್ಲ, ಎಲ್ಲ ಕಾಸ್ಟ್ಲಿ ಬಟ್ಟೆಗಳಿಗೆ ವರ್ಕನ್ನು ಮಾಡಿಸುವಂಥದ್ದು. ಅದಕ್ಕೋಸ್ಕರ ಹೊಸಿ ಜೋಪಾನವಾಗಿ ಸ್ವಲ್ಪ ಮನಸ್ಸಿಟ್ಟು ನೋಡಿಕೊಂಡು ಅದನ್ನು ನೀವು ವರ್ಕನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ನಾನು ಹೇಳುವಂಥದ್ದು, ಎಷ್ಟು ಅಳತೆಯ ಇಂಚಿನ ನಾನು ನಿಮಗೆ ರಿಂಗ್ ಬೇಕಾಗತ್ತೆ, ಆ ರಿಂಗನ್ನು ಯಾವ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು ಸ್ಟಾರ್ಟಿಂಗ್ ನಾವು ಅದನ್ನು ಫಿಕ್ಸ್ ಮಾಡುವಾಗ ಅಂಥೇಳಿ. ಅದ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಅದಕ್ಕೆ ಬಟ್ಟೆಗೆ ಸ್ಕ್ರಾಚ್ ಆಗೋದಿಲ್ಲ, ನೀಟಾಗಿ ಇರುತ್ತೆ. ನಾವು ಫಿಟ್ ಮಾಡುವಾಗಲೂ ಅಷ್ಟೇ ಅದನ್ನು ಸ್ಮೂತಾಗಿ ನೋಡಿ ಈ ರೀತಿ ರಫಾಗೆಲ್ಲ ಎಳೆದು ಜೋರಾಗಿ ಇದು ಮಾಡೋಂಗಿಲ್ಲ, ಯಾಕೆಂದರೆ ಅದು ಜಾಸ್ತಿ ಬಟ್ಟೆ ಸ್ಮೂತ್ ಇರುತ್ತೆ. ಈಗ ನೋಡಿ ಪರ್ಫೆಕ್ಟಾಗಿ ನೋಡಿ ಹೊಡೆದ್ರೆ ಟಕ್ ಟಕ್ ಅನ್ನುವಂಥ ಶಬ್ದ ಬರಬೇಕು. ಈಗ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಫುಲ್ಲು ಫಿಟ್ಟಾಗಿರುವಂಥ ಆರಿ ವರ್ಕ್ ರಿಂಗಿಗೆ Mysuru silk sari blouse piece full ಫಿಟ್ಟಾಗಿದೆ. ಇದನ್ನು ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ, ತುಂಬಾ ನೀಟಾಗಿ ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಬ್ಲೌಸ್ ಪೀಸ್ಗೆ ಯಾವುದೇ ಸ್ಕ್ರಾಚ್ ಆಗಲ್ಲ. ಜೊತೆಗೆ ಇಷ್ಟು ಅಳತೆಯ ಇಂಚನ್ನು ನಾನು ಹೇಳಿದ್ನಲ್ಲ, ಅಷ್ಟು ಅಳತೆಯ ಇಂಚನ್ನು ತಗೊಂಡ್ರೆ ನಿಮಗೆ ಯಾವ ಪ್ರಾಬ್ಲಮ್ಸು ಬರಲ್ಲ, ಆರಾಮಾಗಿ ನೀವು ವರ್ಕನ್ನು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಇದು ವರ್ಕ್ ವಿಡಿಯೋನೂ ಇರುತ್ತೆ, ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.